ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಬಹಳ ದಿನಗಳಿಂದ ಒಂದು ಸುದ್ದಿ ಹೇಳಬೇಕು ಸುದ್ದಿ ಹೇಳಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ. ಆದರೆ ಆ ಸಮಯ ಇವತ್ತು ಕೂಡಿ ಬಂತು. ಅದಕ್ಕಾಗಿ ಅಂಥ ಒಬ್ಬ ಜನಾನುರಾಗಿ ಒಂದು ಒಳ್ಳೆಯ ಜನಪ್ರತಿನಿಧಿ ಇವತ್ತು ನಮ್ಮ ಕಣ್ಮುಂದೆ ಬಂದಿದ್ದಾರೆ. ಅವ್ರು ಯಾರಂದರೆ ಇಡೀ karnataka ರಾಜ್ಯ ಅವರನ್ನು ಗುರ್ತ ಮಾಡುತ್ತೆ. ಬಹಳ ಒಳ್ಳೆಯ ಸಹಾನುಭೂತಿ, ಸಹನಶೀಲತೆ. ಅವರ ವಿಧಾನಸೌಧದ ಮೂರನೇ ಕೊಠಡಿಗೆ ಹೋದರೆ ತಕ್ಷಣ ಕರೆದು ಮಾತನಾಡಿಸುವಂಥ ವ್ಯಕ್ತಿ, ಅವರಿಗೆ ಮಧ್ಯಾಹ್ನದ ಭೋಜನ ಸಹಿತ ಮಾಡಿ ಕಳಿಸುವಂಥ ಒಬ್ಬ ನಮ್ಮ ಬೆಳಗಾವಿ ಜಿಲ್ಲೆಯ ಅಪರೂಪದ ಮಾಜಿ ಶಾಸಕ ಮತ್ತು karnataka ರಾಜ್ಯದ ವಿಧಾನಸಭೆಯ ಮುಖ್ಯ ಸಚೇತಕ ಮಾಜಿ ಇದ್ದರು. ಅವರು ಎರಡುನೂರ ಇಪ್ಪತ್ನಾಲ್ಕು ಶಾಸಕರ ಒಂದು ಕ್ಯಾಪ್ಟನ್ ಇದ್ದರು. ಅವ್ರು ಯಾರಂದರೆ ನಿಮಗೆ ಗೊತ್ತಾಗಿರಬೇಕು. ಕಲರ್ ಕಲರ್ ಬಟ್ಟೆ ಹಾಕೋತಾರೆ, ಕಲರ್ ಕಲರ್ ಚಶ್ಮಾ ಹಾಕೋತಾರೆ, ಕಲರ್ ಕಲರ್ ಶೌಕೀನ್ ಮಾಡ್ತಾರೆ. ಆದರೆ ತುಂಬ ಹೃದಯವಂತ ವ್ಯಕ್ತಿ, ನಮ್ಮ ಜೊತೆ ಭಾಳ ಅನ್ಯೋನ್ಯ ಸಂಬಂಧ. ಅವರ ಹೆಸರು ಹೇಳ್ತೇನೆ, ashok pattan. ರಾಮದುರ್ಗಕ್ಕೆ ನೀವು ಯಾವಾಗಾದ್ರೂ ಹೋಗಿದ್ದೀರಾ ವೀಕ್ಷಕರೇ? ಒಂದು ಸಾರಿ ರಾಮದುರ್ಗಕ್ಕೆ ಹೋದರೆ ನಟ್ಟ ನಡುವೆ ಬೀದಿಯಲ್ಲೇ ಇರುವ ಅವರ ಮನೆ, ಅವ್ರ ಮನೆಗೆ ಹೋಗಿ ಅಲ್ಲಿ ನೋಡಿ ಆತಿಥ್ಯ ಸತ್ಕಾರ ಹೇಗೆ ಸಿಗುತ್ತೆ. ಅವರ ತಂದೆ ತಾಯಿ ಸಹಿತ ಎರಡು ಮೂರು ಮೂರು ಸಾರಿ ಶಾಸಕರಿದ್ದರು. ತಾಯಿ ಶಾಸಕರಿದ್ದರು, ತಂದೆ ಶಾಸಕರಿದ್ದರು. ನೂರು ವರ್ಷ ಬಾಳಿ ಬದುಕಿ ಕೈಲಾಸವಾಸಿಗಳಾದರು. ಇಂಥವರ ಹೆಮ್ಮೆಯ ಪುತ್ರ ashok pattan ಯಾವುದೇ ಕಲಂಕವಿಲ್ಲದ ರಾಜಕೀಯದಾಗಿ, ಯಾವುದೇ ಭ್ರಷ್ಟಾಚಾರದ ಕಲೆ ಇಲ್ಲದ, ಒಂದು ಕಪ್ಪು ಮಷಿ ಇಲ್ಲದ ವ್ಯಕ್ತಿ ಅಂದರೆ ashok pattan. ಇವತ್ತು ರಾಮದುರ್ಗದ ಜನತೆ ಅವರನ್ನು ಸದಾ ಕಾಲ ನೆನೆಸ್ತಾ ಇದೆ. ನಾವು ಇವತ್ತು ರಾಮದುರ್ಗದಲ್ಲಿ ashok pattan ಅವರ ಕೆಲವೇ ಮತಗಳನ್ನು ಅಂತರದಿಂದ ಅವರನ್ನು ಸೋಲಿಸಿದೀವಿ ಅನ್ನೋದು ವ್ಯಥೆ ಪಡ್ತಾ ಇದ್ದಾರೆ. ಆದರೆ ಅದೃಷ್ಟವಶಾತ್ ಅಲ್ಲಿ ಆರಿಸಿ ಹೋದ ಶಾಸಕ ಆ ಮತ್ತೆ ಶಾಸಕರಾಗಬೇಕಾದ್ರೆ ಐದು ವರ್ಷ ಕಾಯಬೇಕು. ಅದು ನಮ್ಮ ಸಂವಿಧಾನಬದ್ಧವಾದ ಹಕ್ಕು ವೀಕ್ಷಕರೇ. ಆದರೆ ಈಗ ಕಾಲ ಕೂಡಿ ಬಂದಿದೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ashok pattan ಜಯಬೇರಿಯಾಗಿ karnataka ರಾಜ್ಯದ ಮು ಮಂತ್ರಿಯಾಗಿ ಸಂಪುಟ ದರ್ಜೆಯ ಉನ್ನತ ಸ್ಥಾನ ಹೊಂದಿ ರಾಮದುರ್ಗಕ್ಕೆ ಬರ್ತಾರೆ. ನೀವು ಮುರುಡೇಶ್ವರಕ್ಕೆ ಯಾವಾಗಾರ ಹೋಗಿದ್ದೀರಾ? ಮುರುಡೇಶ್ವರದಲ್ಲಿ ಒಂದು ದೊಡ್ಡ ಎತ್ತರ ಗಾತ್ರದ ಒಂದು ಪರಮೇಶ್ವರ ಮೂರ್ತಿ ಇದೆ. ಅದೇ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ರಾಮದುರ್ಗಕ್ಕೆ ಹೋದರೆ ಆ ಮೂರ್ತಿ ನೋಡ್ಕೊಂಬನ್ನಿ. ಅದು ಎಷ್ಟೊಂದು ಸುಂದರವಾಗಿ ಒಂದು ನೀರಿನ ಕೆರೆ ಹತ್ತಿರ ಮಾಡಿದ್ದಾರೆ. ಅದನ್ನು ನೋಡಲಿಕ್ಕೆ ಎಷ್ಟೋ ಜನ ಬರ್ತಾ ಇದ್ದಾರೆ. ನೂರು ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡಿರ್ಬೋದು. ಆ ರಸ್ತೆ ಒಂದು ಮಾಡಬೇಕಾಗಿತ್ತು. ಅದು ಘಾಟು, ಮುಳ್ಳೂರು ಘಾಟು. ಯಾವಾಗ ನೋಡಿದರೆ ಅಲ್ಲಿ ಅಪಘಾತ ಆಗ್ತಿತ್ತು. ಆದರೆ ಯಾರೂ ಮಾಡಿರಲಿಲ್ಲ. ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಆ ಮುಳ್ಳೂರು ಘಾಟನ್ನು ಸಮವಾಗಿ ಮಾಡಿ ರಾಮದುರ್ಗ ಇವತ್ತು ನೇರವಾಗಿ ಹೋಗುವಂಥ ಒಂದು ಕಾಯಕಲ್ಪ ಮಾಡಿದಂಥ ಶಾಸಕ ಮಾಜಿ ಅಂದರೆ ashok pattan. Ashok pattan ಯಾವುದೇ ವೈಮನಸ್ಸಿಲ್ಲದ ವ್ಯಕ್ತಿ, ಯಾರ ಜೊತೆ ಅಸೂಯೆ ಭಾವನೆ ಹೊಂದಿದವನ ವ್ಯಕ್ತಿ ಅಲ್ಲ, ಕರೆದು ಮಾತನಾಡಿಸುವ ವ್ಯಕ್ತಿ, ದ್ವೇಷ ರಾಜಕಾರಣ ಮಾಡುವಂಥ ವ್ಯಕ್ತಿ ಅಲ್ಲ. ಆದರೆ ಸಾವಿರ ಕೋಟಿ ರೂಪಾಯಿ ತಂದು ನೀರಾವರಿ ಯೋಜನೆಗಳನ್ನ ಮಾಡಿದಂಥ ಒಬ್ಬ ಅದ್ಭುತ ವ್ಯಕ್ತಿ ಅಂದರೆ ashok pattan. Ashok pattan ಅವರು ಯಾವಾಗ ರಾಜಕೀಯದಲ್ಲಿ ಇದ್ದರು, ಎಷ್ಟು ಸಾರಿ ಎಮ್ ಎಲ್ ಎ ಆದರು, ಕಾಂಗ್ರೆಸ್ಸದ ಕಾರ್ಯದರ್ಶಿ ಇದ್ದರು, ಯಾವಾಗಲೂ ಕರೆದು ಮಾತನಾಡಿಸುವಂಥ ನಮ್ಮ ಜೊತೆ ಅನ್ಯೋನ್ಯ ಸಂಬಂಧ ಹೊಂದಿದಂಥ ashok pattan ಹೆಸರು ನಿಜಕ್ಕೂ ತುಂಬ ಇದೆ. ಇವತ್ತು ಬೆಂಗಳೂರಲ್ಲಿ ಹೋಗಿ ashok pattan ಅಂದರೆ ತಕ್ಷಣ ನಿಮ್ಮನ್ನು ಗುರ್ತಾ ಹಿಡಿತಾರೆ. ಅಲ್ಲಿ ಪಿ ಎಂ ಅಶೋಕ್ ಅಂತಾರೆ, ಇಲ್ಲಿ ashok pattan ಅಂತಾರೆ. ನೋಡಿ ಎಷ್ಟೊಂದು ವೈಶಿಷ್ಟ್ಯ. ಅಶೋಕ್ ಅಶೋಕ್ ಅಣ್ಣ ಅಶೋಕ್ ಅಣ್ಣ ಅಂತ ಎಲ್ಲರೂ ಪ್ರೀತಿಯಿಂದ ಅವರನ್ನು ಕರೀತಾರೆ. ಅದಕ್ಕಾಗಿ ಅಪಾಯದಲ್ಲಿ ಧೈರ್ಯ, ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇಲ್ಲ. ಆಸೆ ರಾಜನನ್ನು ಗುಲಾಮನನ್ನಾಗಿಸುತ್ತದೆ, ತಾಳ್ಮೆ ಗುಲಾಮನನ್ನು ರಾಜನನ್ನಾಗಿಸುತ್ತದೆ. ತಾಳ್ಮೆಗೆ ಜಯ ಇದೆ, ಆಸೆಗೆ ಅಪಜಯವಿದೆ ಎಂಬ ನಾಣ್ಣುಡಿಯೊಂದಿಗೆ ashok pattan ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭೆ ಪ್ರವೇಶ ಮಾಡಬೇಕು. ಅವರ ಅಪಾರ ಬೆಂಬಲಿಗರು ashok pattan ಅವರ ಸುದ್ದಿ ಮಾಡಿ ಅಂತ ನಮಗೆ ಪದೇ ಪದೇ ಫೋನ್ ಮಾಡಿದ ನಂತರ ಇವತ್ತು ಅವ್ರ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಅಲ್ಲಿ ಸುರೇಬಾನಿದೆ, ಕಟ್ಕೋಳಿದೆ, ಅನೇಕ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ನೋಡಿ ನೋಡಿ ಸಾಲಹಳ್ಳಿ ಇದೆ. ನೋಡಿದ ತಕ್ಷಣ ashok pattan ಅಂದರೆ ಒಂದು ದೇವರ ಸ್ವರೂಪಿಯಾಗಿ ನೋಡ್ತಾರೆ. ಬಂದ ತಕ್ಷಣ ಎಲ್ಲರ ಹೆಗಲ ಮೇಲೆ ಕರೆದು ಮಾತನಾಡಿಸುವಂಥ ಸೌಜನ್ಯ ಸರಳ ವ್ಯಕ್ತಿ ashok pattan ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿ ರಾಮದುರ್ಗಕ್ಕೆ ಬರ್ತಾರೆ ಅಂತ ಅವರ ಲಕ್ಷಾಂತರ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ, ಹರಕೆ ಹೊತ್ತಿದ್ದಾರೆ. ಇವತ್ತು ಅವರ ಅನೇಕ ಅಭಿಮಾನಿಗಳು ನಂಬರ್ ಒನ್ ಚಾನಲ್ಗೆ ದೂರವಾಣಿ ಮುಖಾಂತರ ಅವರ ಜನಪ್ರಿಯತೆ, ಅವರ ಕಾಳಜಿ, ಅವರು ಮಾಡುತ್ತಿರುವ ಸರ್ಕಾರಿ ಕೆಲಸಗಳು, ಅಲ್ಲಿಯ ಅಭಿವೃದ್ಧಿಯ ಹರಿಕಾರನಾಗಿ ಮಾಡುತ್ತಿರುವ ಕೆಲಸಗಳ ಬಗ್ಗೆ ಅನೇಕ ವಿವರಗಳನ್ನ ನೋಡಿದ್ದಾರೆ. ashok pattan ಹೇಗಿದ್ದಾರೆ, ಕಲರ್ ಕಲರ್ ಆಗಿ ನೋಡ್ಬೇಕಲ್ಲ, ನಿಮಗೆ ಆಸೆ ಇದೆ ಅಲ್ಲ. ವಿಧಾನಸೌಧ ಪ್ರವೇಶ ಮಾಡಿದ ತಕ್ಷಣ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಕಲರ್ ಕಲರ್ ಆಗಿ ಕಾಣುವ ವ್ಯಕ್ತಿ ಅಂದರೆ ಕೇವಲ ashok pattan. ಈ ಹಿಂದೆ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ವಿಧಾನಸಭೆಯಲ್ಲಿ ಒಂದು ಐದು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಸದಸ್ಯರು ಆರಿಸಿ ಬರ್ತಿದ್ರು ವೀಕ್ಷಕರೇ. ಅದನ್ನು ಇವತ್ತು ನಾನು ಹೇಳಿಕ್ಕೆ ಬಂದಿದ್ದೀನಿ. ಅಲ್ಲಿ ಐದು ಜನರನ್ನು ಗುರ್ತಾ ಹಿಡಿಬೇಕಾದ್ರೆ ಅಲ್ಲಿ ಕೇಸರಿ ಪಟಕ ಸುತ್ಕೊಂಡು ಬರ್ತಿದ್ರು ಅವರು. ಒಳಗಡೆ ಹೋಗುವಾಗ ಜೈ ಅಂತಿದ್ರು ಮಹಾರಾಷ್ಟ್ರ, ಬರುವಾಗ ಜೈ ಮಹಾರಾಷ್ಟ್ರ ಅಂತಿದ್ರು. ಆ ಐದು ಜನರನ್ನ ಇವತ್ತು ಮೂಲೆ ಗುಂಪು ಮಾಡಿ ಯಾವುದೇ ಎಂ ಇ ಎಸ್ ಬರಬಾರ್ದಂತೆ ಮಾಡಿದಂಥ karnataka ದ ಸಾರ್ವಭೌಮ ಕನ್ನಡಿಗರು ಇವತ್ತು ashok pattan ಅವ್ರನ್ನ ನೋಡಿದ ತಕ್ಷಣ ಕಲರ್ ಕಲರ್ ಆಗಿ ಕಾಣ್ತಾರೆ. ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಬಹಳ ಒಳ್ಳೆಯ ಸುಂದರ ಶಾಸಕ ಅಂದರೆ ashok pattan. ಯಾವ ರೀತಿ ಸುಂದರ ಅಂದರೆ ಅವರು ಹಾಕಿಕೊಳ್ಳುವ ಬಟ್ಟೆ, ಅವರ ಸ್ಟೈಲ್, ಎಲ್ಲರ ಜೊತೆ ಅನ್ಯೋನ್ಯ ಸಂಬಂಧ. ಅವರು ನೋಡಿ ರಾಜ್ಯ ರಾಜಧಾನಿಯಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ಬೇಕಾದ್ರೆ ಸರಳ ಭೇಟಿ ಆಗ್ತಾರೆ ಅವರು, ಯಾವುದೇ ಅವರಿಗೆ ಅಡೆತಡೆ ಇಲ್ಲ, ನೇರವಾಗಿ ಹೋಗ್ತಾರೆ, ನೇರವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡು ತರ್ತಾರೆ. ಮಾಜಿ ಇದ್ರೂ ಸಹಿತ ಅವರು ಕೆಲಸ ಮಾಡಿದ್ದಾರೆ ಮೊನ್ನೆ ಸರ್ಕಾರ ಇದ್ದಾಗ, ಕುಮಾರಸ್ವಾಮಿ ಸರ್ಕಾರ ಇದ್ದಾಗ. ಇಂಥ ಒಂದು ಶಾಸಕರನ್ನು ಇನ್ನು ಮುಂದೆ ಎಮ್ ಎಲ್ ಎ ಆಗಿ ಅಲ್ಲಿ ಜನ ಕಳಿಸ್ತಾರಂತ ತಿಳಿದು ಈ ಸುದ್ದಿ ಇವತ್ತು ಪ್ರಸಾರ ಮಾಡ್ತಾ ಇದ್ದೀವಿ. ಅಲ್ಲಿ ಅವರ ಕಾರ್ಯಕರ್ತರ ಅಭಿಪ್ರಾಯ, ಅವರ ಒತ್ತಾಸೆ ಮೇರೆಗೆ ಇವತ್ತು ashok pattan ಅವರ ಸುದ್ದಿ ನೀವು ನೋಡಿ ನೋಡಿದ ತಕ್ಷಣ ನಿಮ್ಗೆ ಹೇಗೆ ಅನಿಸಿತು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಡೀ ರಾಮದುರ್ಗದಲ್ಲಿ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.